Tumakuru first crime news, ಜನಪರ ನ್ಯಾಯಪರ.
ಆಕಸ್ಮಿಕ ಬೆಂಕಿ ಅವಘಡ, ಸ್ವಲ್ಪದಲ್ಲಿ ತಪ್ಪಿದ ಅಪಾಯಗಳು. ಮಂಚೇನಹಳ್ಳಿ ತೊಂಡೆಬಾವಿ ರಸ್ತೆಯಲ್ಲಿರುವ ಹೆಸರುವಾಸಿಯಾದ ಗೀತಾ ಟಾಕೀಸ್ ಚಿತ್ರಮಂದಿರ ಈ ದಿನ ಮಧ್ಯಾಹ್ನ ಸರಿಸುಮಾರು ಮೂರು ಗಂಟೆ ಸಮಯದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿದ್ದು, ಸುತ್ತಮುತ್ತಲಿನ ಮನೆಯವರು ಹಾಗೂ ಅಂಗಡಿಯವರು, ಸಾರ್ವಜನಿಕರು ಗಮನಿಸಿ ತಕ್ಷಣ ಫೈರ್ ಇಂಜಿನ್ ಹಾಗೂ ಮಂಚೇನಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಮೂರ್ತಿರವರಿಗೆ ಕರೆ ಮಾಡಿದ್ದು, ಪಿಎಸ್ಐ ಮೂರ್ತಿ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ತಕ್ಷಣ ಆಗಮಿಸಿ ತುರ್ತು ಫೈರ್ ಇಂಜಿನ್ ರವರು ಬಂದು ಬೆಂಕಿ ಅವಘಡವನ್ನು ತಪ್ಪಿಸಿದ್ದಾರೆ. ಈ ಚಿತ್ರಮಂದಿರ ಈಗ ಚಾಲನೆಯಲ್ಲಿಲ್ಲ, ಬೀಗ ಜಡಿಯಲಾಗಿತ್ತು. ಒಳಗಡೆ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ತಿ ಉರಿದು ಹೊಗೆ ಹೊರಗಡೆ ಬರುವುದನ್ನು ಸಾರ್ವಜನಿಕರು ಗಮನಿಸಿ ಠಾಣೆಗೆ ಕರೆ ಮಾಡಲಾಗಿದೆ.
ಗ್ರೀನು.